ಒಂದು ಬೆಳೆ ಕೈ ಹಿಡಿಲಿಲ್ಲವೆಂದು ನೊಂದುಕೊಳ್ಳುವ ಬದಲು ಮತ್ತೊಂದು ಬೆಳೆ ಬೆಳೆದು ಯಶಸ್ವಿ ಆಗಬಹುದು ಎಂಬುದನ್ನು ಹಿರೇಕೆರೂರು ತಾಲೂಕಿನ ಅಬಲೂರು ಗ್ರಾಮದ ರೈತ ಶಾಂತಯ್ಯ ಈರಮ್ಮನವರು ಸಾಧಿಸಿ ತೋರಿಸಿದ್ದಾರೆ. ಟೊಮೆಟೊ ಬೆಳೆಯಿಂದ ಲಾಭ ಬರಲಿಲ್ಲವೆಂದು ಹಾಗಲಕಾಯಿ ಬೆಳೆದಿರುವ ಶಾಂತಯ್ಯ ಉತ್ತಮ ಆದಾಯ ಪಡೆಯುತ್ತಿದ್ದಾರೆ. ಇದರ ಜೊತೆಯಲ್ಲೇ ಬದನೆಕಾಯಿ ಸಹ ಬೆಳೆಯುತ್ತಿದ್ದು ಫಸಲು ಬರುವುದು ಬಾಕಿ ಇದೆ. ಶಾಂತಯ್ಯ ತಮ್ಮ 1 ಎಕರೆ ಪ್ರದೇಶದಲ್ಲಿ ಹಾಗಲಕಾಯಿ ಬೆಳೆ ಬೆಳೆಯುತ್ತಿದ್ದಾರೆ. ಉತ್ತಮ ರೀತಿಯಲ್ಲಿ ಫಸಲು ಬರುತ್ತಿದೆ. ಇದರಿಂದ ಹೆಚ್ಚಿನ ಲಾಭ ಕಂಡುಕೊಂಡಿದ್ದಾರೆ. ಸ್ವಂತ 2 ಎಕರೆ 30 ಗುಂಟೆ ಜಮೀನಿನಲ್ಲಿ ಅಡಿಕೆ ಹಾಗೂ ಲಾವಣೆ ಮಾಡಿರುವ ಜಮೀನುಗಳಲ್ಲಿ ಅಡಿಕೆ, ಮೆಕ್ಕೆಜೋಳ, ಬದನೆ ಬೆಳೆಯುತ್ತಿದ್ದಾರೆ. ಹಾಗಲಕಾಯಿ ಬೆಳೆಯಲು 40,000 ಖರ್ಚು ಮಾಡಲಾಗಿದೆ. ಈಗಾಗಲೇ 65 ಕ್ವಿಂಟಾಲ್ ಹಾಗಲಕಾಯಿ ಕಟಾವು ಮಾಡಿ ಮಾರಾಟ ಮಾಡಲಾಗಿದ್ದು, ಇದರಿಂದ ಸುಮಾರು 95,000 ಲಾಭ ಬಂದಿದೆ. 75 ದಿನಗಳಲ್ಲಿ ಬೆಳೆಯುವ ಬೆಳೆ ಇದಾಗಿದೆ ಎಂದು ಶಾಂತಯ್ಯ ಹೇಳುತ್ತಾರೆ.
ನಾವು ರೈತಾಪಿ ಮಕ್ಕಳು ಸರ. ನಾವು ಹಂಗೆ ಶಾಲೆ ಬಿಟ್ಟ ಮೇಲೆ ಹಂಗೆ ನಮ್ಮ ಅಪ್ಪ ಅಗ್ರಿಕಲ್ಚರ್ ಮಾಡೋರು. ಈಗ ನಾನು ಅದ್ರಾಗ ಇದು ಮಾಡ್ಕೊಂಡು ಮಾಡಾಕತ್ತಿದ್ದೆ. ಈಗ ಮಾಡಿದ ಮೇಲೆ ನಾನು ಈಗ ಅಡಿಕೆ ಮಾಡೀನಿ 2.5 ಎಕರೆ, ಜೋಳ ಮಾಡೀನಿ ಒಂದು 15 ಎಕರೆ ಜೋಳ ಹಾಕೀನಿ, ಗೋವಿನ ಜೋಳ. ಆಮೇಲೆ 1 ಎಕರೆ ಮುಳಗಾಯಿ, 1.5 ಎಕರೆ ಮೋಡ ಹಚ್ಚೀನಿ, 1 ಎಕರೆ ಹಗಲು ಮಾಡೀನಿ. ಈಗ ಇದನ್ನು ಹಗಲು ಮಾಡ್ಬೇಕಾರೆ ಫಸ್ಟ್ ಟ್ಯಾಕ್ಟ್ರಿ ಐತಿ, ನಂದು ಸ್ವಂತ ಟ್ಯಾಕ್ಟ್ರಿ ಮಾಡ್ಕೊಂಡೀನಿ. ಟ್ಯಾಕ್ಟ್ರಿ ಹೊಡ್ಕಂತ ಮಾಡ್ತೀನಿ. ಆಮೇಲೆ ಇನ್ನು ಫಸ್ಟ್ ಹೊಲ ಹೊಡಿಬೇಕಾರೆ ಹಗಲ ಫಸ್ಟ್ ಹೊಲ ಹೊಡೆದಿದ್ದೆ, ಸ್ಲೋ ಹೊಡೆದಿದ್ದೆ. ಹೊಡೆದ ಮೇಲೆ 2 ಸಲ ಕೊಲ್ರ ಮಾಡೋದು, ರೂಟ್ ಹೊಡೆದಿದ್ದೆ. ನೆಲ ಒಣಗಿದ ಮೇಲೆ ಮತ್ತೆ ಅದನ್ನು ಬೆಡ್ ಹೊಡೆದು ಆಮೇಲೆ ಗೊಬ್ಬರ DAP ಸಗಣಿ ಗೊಬ್ಬರ ಎಲ್ಲ ಹಾಕಿ ಪಾಟ್ ಹಾಕಿ ಬಿಟ್ಟು ಆಮೇಲೆ ಬೀಜನ ಸಸಿನ ಇದನ್ನು ಮಾಡಿ ಬೀಜ ತಂದು ಅದನ್ನು ನರ್ಸರಿ ಕೊಟ್ಟು ಸಸಿ ಬೆಳೆಸಿ ಸಸಿ ತಂದು ಹಚ್ಚಿ ಆಮೇಲೆ ಇದನ್ನು ಗೂಟ ತಂತಿ ಎಲ್ಲ ಹಾಕಿದ್ದೀನಿ ಸರ್. ಅದಕ್ಕೆ ನಾವು ಒಟ್ಟು ಚೆನ್ನಾಗಿ ಬಂದೈತಿ. ಒಟ್ಟು ಗೊಬ್ಬರ ಎಲ್ಲ ಹಾಕಿನಿ, ಗೊಬ್ಬರ ಏನು ಚೆನ್ನಾಗಿ ಕೊಟ್ಟೀನಿ ಸರ್. ಈಗ 4ನೇ 3ನೇ ಕೊಯ್ಲು ಹರಿಯೋದು. ಮೊನ್ನೆ ಒಂದು ಬೀಡಲ್ಲಿ ಒಂದು 15 10 ಕ್ವಿಂಟಲ್ ಬಂದಿತ್ತು. 2ನೇ ಬೀಡಲ್ಲಿ 15 ಕ್ವಿಂಟಲ್ ಬಂದೈತೆ ಸರ್. ಈಗ ನಾಳೆ ಹರಿಬೇಕು ಮತ್ತೆ ಒಂದು ನಾಳೆ ಹರಿದ್ರೆ ಒಂದು 20, 30, 25 ಕ್ವಿಂಟಲ್ ಅಂತ ಬರುತ್ತೆ ಸರ್.
ಎಷ್ಟು ಖರ್ಚು ಮಾಡಿರಿ?
ಸರ್ ಇದಕ್ಕೆ ಸ್ವಲ್ಪ ಹೆಚ್ಚು ಕಡಿಮೆ ಒಂದು 40,000 ಖರ್ಚು ಮಾಡಂಗೆ ಐತೆ ಸರ್. 40,000 ಖರ್ಚು ಮಾಡೀನಿ ಸರ್. ಒಳ್ಳೆ ಚೆನ್ನಾಗೈತೆ.
ಎಷ್ಟು ಲಾಭ ತೆಗೆದ್ರಿ ಈಗ?
ಈಗ ಲಾಭ ಅಂದ್ರೆ ಸರ್ ಒಂದು 60,000 ರೂಪಾಯಿ ಆಗೈತೆ ಸರ್. ಈಗ ಆಲ್ರೆಡಿ ಒಂದು 60,000 ರೂಪಾಯಿ 65,000 ರೂಪಾಯಿ ದುಡ್ಡು ಸಿಕ್ಕೈತೆ ಸರ್ ಈಗ.
ಹ್ಞೂ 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 ಹ್ಞೂ
ಈಗ ಒಂದು ಆಮೇಲೆ ರೇಟಿನ ಸ್ವಲ್ಪ ಈಗ ಕಡಿಮೆ ಆಗಿದ್ದಕ್ಕೆ ಫಸ್ಟಿಗೆ 3,800 4,000ವರೆಗೂ ಆಗಿತ್ತು. ಈಗ ಎರಡನೇ ಸಲ 3,000 ಸಿಗುತ್ತೆ. ಒಂದು ಸಲ ಈಗ 2,000 2,500 ಸಿಕ್ಕೈತಿ. ನಾಳೆ ಏನು ರೇಟ್ ಸಿಗುತ್ತೆ ಗೊತ್ತಿಲ್ಲ ಸರ್.
ಎಷ್ಟು ತಿಂಗಳದ ಬೆಳೆ, ಎಷ್ಟು ವರ್ಷ ಬರ್ತೈತೆ ಒಂದ್ಸಲ ನಾಟಿ?
ಇಲ್ಲ ಸರ್, ಇದು 3ರಿಂದ 4 ತಿಂಗಳು ಬೆಳೆ ಅಷ್ಟೇ ಸರ್.
ಹ್ಞೂ ಹ್ಞೂ.
ಅದು 4 ತಿಂಗಳು.
ನಾಟಿ ಮಾಡಿ ಎಷ್ಟು ತಿಂಗಳಿಗೆ ಬಿಡಕ್ಕೆ ಸ್ಟಾರ್ಟ್ ಆಗುತ್ತೆ?
ನಾಟಿ ಮಾಡಿ ಸರ 1.5 ತಿಂಗಳಿಗೆ ಸ್ಟಾರ್ಟ್ ಆಗುತ್ತೆ.
ಹಾಂ.
ನಾಟಿ ಹಚ್ಚಿ ಸಸಿ ಹಚ್ಚಿ ಅಂದ್ರೆ ಸಸಿ 15 ದಿವಸ ನರ್ಸರಿ ಒಳಗಿರುತ್ತೆ ಸಸಿ. ಬೀಜನ ಹಾಕ್ಬೋದು, ಸಸಿನ ಹಾಕ್ಬೋದು. ನಾವು ಸಸಿನ ತಂದು ಹಚ್ಚಿದ್ವಿ ಬೀಜ ಕೊಟ್ಟು. ನರ್ಸರಿ ನಾವೇ ಸ್ವಂತ ಬೀಜ ಕೊಟ್ಟು ಸಸಿ ಮಾಡಿಸಿ ಹಚ್ಚಿದ್ವಿ ಇಲ್ಲಿ. ಹಂಗಾಗಿ ಅಲ್ಲಿ ಮಾಡಿದ ಮೇಲೆ ಇಲ್ಲಿಂದ ನಮಗೆ ಒಂದು ತಿಂಗಳಿಗೆ 1.5 ತಿಂಗಳು ಹಿಂಗೆ ಸ್ಟಾರ್ಟ್ ಆಗುತ್ತೆ.
ಸಸಿ ಮಾಡಕ್ಕೆ ಎಷ್ಟು ಖರ್ಚಾತ್ರಿ?
ಸಸಿ ಮಾಡಕ್ಕೆ ಸರ ಖರ್ಚು ಅಂದರೆ ಒಂದು ಟ್ರೈಗೆ ಅವ್ರಿಗೆ 40 ರೂಪಾಯಿ ಕೊಟ್ಟಿದ್ದು. ಒಂದು 100 ಸಸಿ ಬೆಳೆಸ್ಕೊಡೋಕ್ಕೆ 40 ರೂಪಾಯಿ ಕೊಟ್ಟಿದ್ದು ಸರ್.
ಹ್ಞೂ.
ಸಸಿ ನಮ್ಮ ಬೀಜ ನಮ್ಮದೇ ಕೊಟ್ಟಿದ್ದೆ.
ಹ್ಞೂ.
40 ರೂಪಾಯಿಗೆ ಒಂದು 100 ಸಸಿ ಬೆಳೆಸ್ಕೊಟ್ಟಿದ್ದು ಸರ್.
ಹ್ಞೂ. ಬೀಜ ಏನು ರೇಟ್ ರೀ?
ಬೀಜ ಸರ ಇದು 600 ರೂಪಾಯಿ ಪ್ಯಾಕೆಟಿಂದ ಸಿಕ್ಕ ಸರ್.
ಹ್ಞೂ.
ಪ್ಯಾಕೆಟ್ ಅದು ನಾನು ಒಟ್ಟು 13 ಪ್ಯಾಕೆಟ್ ಕೊಟ್ಟಿದ್ದೆ ಸರ್.
ಹ್ಞೂ.
13 ಪ್ಯಾಕೆಟ್ ಕೊಟ್ಟಿದ್ದೆ. ಇನ್ನು ಬೀಜ ಉಳ್ದಿತ್ತು, ಹೆಚ್ಚುವರಿ ಕೊಟ್ಟಿದ್ದೆ ನಾನು.
ಹ್ಞೂ.
ಆದ್ರೂ ಅದ್ರ ಒಟ್ಟು ಬೇರೆ ಉಳಿದಿದ್ದನ್ನು ಬೇರೆ ಕೊಟ್ಟೆ. ಒಂದು 6 ಪ್ಯಾಕೆಟ್ ಆದರೆ ಸಾಕು 1 ಎಕರೆ.
ಎಷ್ಟು ಎಕರೆಗೆ ರೀ?
1 ಎಕರೆಗೆ ಸರ್ 6 ಪ್ಯಾಕೆಟ್ ಬೀಜ ಆದರೆ ಸಾಕು.
ಹಾಂ ಹಾಂ. ಹ್ಞೂ.
6ರಿಂದ 7 ಪ್ಯಾಕೆಟ್ ಆದರೆ ಸಾಕು.
ಮೊದಲೆಲ್ಲ ಏನು ಬೆಳಿತಿದ್ರಿ?
ಮತ್ತು ಟೊಮೆಟೊ ಬೆಳೆದ್ವಿ ಸರ್.
ಹ್ಞೂ.
ಟೊಮಾಟೊ ಬೆಳೆದೀವಿ, ಮೆಕ್ಕೆಜೋಳ ಬೆಳೆದೀವಿ. ಮುಂಚೆ ತರಕಾರಿ ಒಳಗೆ ಟೊಮಾಟೊ ಜಾಸ್ತಿ ಬೆಳೆದ್ರಿ ನಾವು.
ಹ್ಞೂ.
ಟೊಮಾಟೊ ಬೆಳೆದೀವಿ, ಮುಳುಗಾಡು ಹಚ್ಚೀವಿ. ಈಗ ಇದನ್ನು ಹಗಲು ಮಾಡೀವಿ ಸರ್.
ಅವು ಬೆಳೆ ಅದು ಬೆಳೆಯೋದಕ್ಕೆ ಲಾಭ ಹೆಂಗೈತಿ? ಇದು ಈ ಬೆಳೆಗೆ ಭಾಳ ಅಲ್ಲ.
ಇಲ್ಲ ಸರ್, ಎಲ್ಲ ಅದು ಆಡ್ದಂಗೆ ಎಲ್ಲದ್ರಾಗ ಐತೆ ಸರ್. ಮಾಡಿದ್ರೆ ಅದ್ರಾಗ ಹೋಯ್ತು, ಇದ್ರಾಗ ಹೋಯ್ತು.
ಹ್ಞೂ. ಹ್ಞೂ ಹ್ಞೂ ಹ್ಞೂ.
ಮಾಡಿದ್ರೆ ಎಲ್ಲಾದ್ರಾಗೂ ಆಗುತ್ತೆ. ಕಷ್ಟ ಪಡ್ಬೇಕು ಸರ್, ರೇಟ್ ಸಿಗ್ಬೇಕಷ್ಟೇ.
ರೈತರಿಗೆ ಏನು ಹೇಳ್ತೀರಿ?
ತರಕಾರಿದ ಹೆಂಗಂದ್ರೆ ರೇಟ್ ಸಿಕ್ತು ಸಿಕ್ತು, ಸಿಗ್ಲಿಲ್ಲ ಅಂದ್ರೆ ಭಾಳ ಕಷ್ಟ ಆಗತ್ತೆ. ಒಟ್ಟು ಸಿಗ್ಬೇಕು ರೇಟ್.
ಎಷ್ಟು ಒಟ್ಟು ಟೋಟಲ್ ಎಷ್ಟು ಎಕರೆ ಇದೆ ನಿಮ್ಮದು ಹೊಲ?
ನಮ್ಮ ಸ್ವಂತ ಜಮೀನು ಕಡಿಮೆ ಐತೆ ಸರ್.
ಹ್ಞೂ.
ನಾವು ಬೇರೆ ಜಮೀನೆಲ್ಲ ಮಾಡ್ಕೊಂಡು ಮಾಡ್ತೀವಿ. ಒಂದು 15-20 ಎಕರೆ ಮಾಡ್ತೀವಿ ಸರ್.
ಹ್ಞೂ ಹ್ಞೂ ಹ್ಞೂ. 20 ಎಕರೆದ ಏನೇನು ಬೆಳೆದಿರಿ?
20 ಎಕರೆದಾಗ 14 ಎಕರೆ ಜೋಳನ ಹಾಕಿವಿ ಸರ್, ಮೆಕ್ಕೆಜೋಳ. ಒಂದು 2.5 ಎಕರೆ ನಮ್ಮ ಸ್ವಂತ ಹೊಲ್ದಾಗ ನಾವು ಇದನ್ನ ಅಡಿಕೆ ಹಚ್ಚಿದ್ದೀವಿ. ಆಮೇಲೆ 1.5 ಎಕರೆ ಮುಳುಗಡೆ ಹಚ್ಚೀವಿ. ಈಗ 1 ಎಕರೆ ಹಗಲು ಮಾಡೀನಿ. ಈಗಂದು ಹೋದ ಸಲ ಟೊಮಾಟೊ ಮಾಡಿದ್ವಿ. ಫಸ್ಟಿನ ವರ್ಷ ಒಳ್ಳೆ ರೇಟ್ ಸಿಗುತ್ತೆ, ಎರಡನೇ ಸಲ ರೇಟ್ ಸಿಗಲಿಲ್ಲ. ಈ ವರ್ಷ ಹಗಲು ಮಾಡಿದ್ವಿ
ನಿಮ್ಮ ಹೆಸರು?
ಸರ್.
ನಿಮ್ಮ ಹೆಸರು?
ನನ್ನ ಹೆಸರು ಶಾಂತಯ್ಯ ವೀರಯ್ಯ ಸರ್, ಈರಮ್ಮನವರು, ಸಾಕಿನಾಪುರ.
ಹಿರೇಮಠ. ಬಿತ್ತನೆ ಪದ್ಧತಿ: ಟ್ರ್ಯಾಕ್ಟರ್ನಿಂದ ಮೊದಲು ಭೂಮಿಯನ್ನು ಸಮ ಮಾಡಿಕೊಂಡು ನಂತರ 2 ಬಾರಿ ಬಲರಾಮ ರಂಟೆ ಹಾಗೂ ರೂಟರ್ ಹೊಡೆದು ಭೂಮಿ ತೇವಾಂಶ ಕಡಿಮೆ ಆದ ಮೇಲೆ ಬೆಡ್ ಮಾಡಿಕೊಂಡು ಸಗಣಿ ಗೊಬ್ಬರ ಹಾಗೂ DAP ಹಾಕಿ ಪ್ಲಾಸ್ಟಿಕ್ ಮಲ್ಚಿಂಗ್ ಮಾಡಿ ಹೊಲವನ್ನು ಸಸಿ ಬಿತ್ತನೆಗೆ ತಯಾರಿ ಮಾಡಿಕೊಂಡು ನಂತರ ಹಾಗಲಕಾಯಿ ಬೀಜಗಳನ್ನು ನರ್ಸರಿಗೆ ಕೊಟ್ಟು ಸಸಿ ಮಾಡಿಸಿಕೊಂಡು ನಂತರ 6 ಅಡಿ ಅಂತರದಲ್ಲಿ ಸಾಲುಗಳನ್ನು ಮಾಡಿ ಪ್ರತಿ 3 ಅಡಿಗೊಂದರಂತೆ ಹಾಗಲಕಾಯಿ ಸಸಿಗಳನ್ನು ನೆಟ್ಟು ಸಾಲುಗಳ ಬದುಗಳಲ್ಲಿ ಕಟ್ಟಿಗೆ ಗೂಟಗಳನ್ನು ನೆಟ್ಟು ತಂತಿಯಿಂದ ಚಪ್ಪರ ಬಿಗಿದಿದ್ದಾರೆ. ಹಾಗಲ ಬಳ್ಳಿಯನ್ನು ತಂತಿಗೆ ಜೋಡಿಸಿ ಹಬ್ಬಿಸುತ್ತಾರೆ. ಇನ್ನು ಹಾಗಲಕಾಯಿ ಸಸಿ ನೆಟ್ಟು 75 ದಿನಕ್ಕೆ ಫಲ ಬರುತ್ತದೆ. 3 ತಿಂಗಳ ಕಾಲ ಕಾಯಿ ಚೆನ್ನಾಗಿ ಬಿಡುತ್ತದೆ. ವಾರಕ್ಕೆರಡು ಬಾರಿ ಕೂಲಿ ಕಾರ್ಮಿಕರ ಜೊತೆಗೆ ಕೊಯ್ಲು ಮಾಡಿ ರಾಣೆಬೆನ್ನೂರು ಮಾರುಕಟ್ಟೆಗೆ ಸಾಗಿಸುತ್ತಾರೆ. ಇನ್ನು ಹಾಗಲಕಾಯಿ ಬೆಳೆಗೆ ಸಾವಯವ ರಾಸಾಯನಿಕ ಗೊಬ್ಬರ ಬಳಕೆ. ಬಿತ್ತನೆಗೆ ಮುನ್ನ ಜಮೀನಿಗೆ ತಿಪ್ಪೆ ಗೊಬ್ಬರ ಬಳಕೆ ಮಾಡಿಕೊಂಡು ಭೂಮಿಯ ಫಲವತ್ತತೆ ಕಾಪಾಡಿ ಕೃಷಿ ಮಾಡುತ್ತಾರೆ. ಅವಶ್ಯಕತೆಗೆ ತಕ್ಕಂತೆ ರಾಸಾಯನಿಕ ಗೊಬ್ಬರ ಬಳಕೆ ಮಾಡಲಾಗುತ್ತಿದ್ದು, ತರಕಾರಿ ಬೆಳೆಗೆ ಕೀಟ ಬಾಧೆಗೆ ತುತ್ತಾಗದಂತೆ 2 ಬಾರಿ ಕೀಟನಾಶಕ ಸಿಂಪಡಿಸುತ್ತಿದ್ದು, ಇದರಿಂದ ಇಳುವರಿ ಪ್ರಮಾಣ ಹೆಚ್ಚುತ್ತದೆ ಎಂದು ರೈತ ಶಾಂತಯ್ಯ ಹೇಳುತ್ತಾರೆ.